ಓಂ ನಮಃ ಸಿದ್ದೇಭ್ಯ. ಎಲ್ಲರಿಗೂ ಜೈ ಜಿನೇಂದ್ರ. ನಾವೀಗ ಪಶ್ಚಿಮ ಬಂಗಾಳದ Bankura ಜಿಲ್ಲೆಯ ಕೇಚಂಡ ಗ್ರಾಮದಲ್ಲಿರುವ ವಿಶಿಷ್ಟವಾದ ಜೈನ ಯಕ್ಷಿಯ ವಿಗ್ರಹದ ದರ್ಶನವನ್ನು ಮಾಡಲಿದ್ದೇವೆ.
ನಾವಿಲ್ಲಿ ಒಂದು ವಿಶಿಷ್ಟವಾದ Ambika Yakshi ಅಥವಾ ಆಮ್ರಕುಷ್ಮಾಂಡಿನಿಯ ವಿಗ್ರಹವನ್ನು ನಾವು ಕಾಣ್ತಾ ಇದ್ದೀವಿ. ಆಮ್ರಕುಷ್ಮಾಂಡಿನಿ ಅಂದರೆ ಮಾವು ಪ್ರಿಯೆ ಕುಷ್ಮಾಂಡಮ್ಮನವರು. ಆ ಈ ಹಿನ್ನೆಲೆಯಲ್ಲಿ ಇಲ್ಲೇನು ತಾವು ನೋಡ್ತಾ ಇದ್ದೀರಿ, ಇಲ್ಲಿ ಮಾವಿನ ಗೊಂಚಲುಗಳನ್ನು ನಾವು ಇಲ್ಲಿ ಕಾಣ್ತೀವಿ. ಅದಲ್ಲದೆ ಒಂದು ವಿಶಿಷ್ಟವಾದಂಥ ಶಿಲ್ಪ, ನಿಂತ ಭಂಗಿಯಲ್ಲಿರ್ತಕ್ಕಂಥ ಕುಷ್ಮಾಂಡಿನಿಯ ವಿಶಿಷ್ಟವಾದಂತಹ ವಿಗ್ರಹ ಇದು. ಅದಲ್ಲದೆ ಇಲ್ಲಿ ಕುಷ್ಮಾಂಡಿ ಅಮ್ಮನವರ ಎಡಬಲಗಳಲ್ಲಿ ಮಕ್ಕಳನ್ನು ನಾವು ಕಾಣ್ತೀವಿ. ಇಲ್ಲಿ ಬಲಗಳಲ್ಲಿ ನಿಂತಿರುವ ಮಗು, ಎಡಗಡೆಯಲ್ಲಿ ಅವರ ಕೈಯನ್ನು ಇಟ್ಕೊಳ್ತಾ ಇರುವಂಥ ಮಗು. ಈ ಹಿನ್ನೆಲೆಯಲ್ಲಿ ಇದು ಕೂಷ್ಮಾಂಡಿನಿ ಅಮ್ಮನವರ ವಿಶಿಷ್ಟವಾದ ವಿಗ್ರಹ. ತಲೆಯ ಮೇಲುಭಾಗದಲ್ಲಿ, ಶಿರಭಾಗದಲ್ಲಿ ಐದು ತೀರ್ಥಂಕರನ್ನು ನಾವು ಕಾಣ್ತೀವಿ. ಅದರಲ್ಲೂ ವಿಶಿಷ್ಟವಾಗಿ ಇಲ್ಲಿ ನೇಮಿನಾಥ ತೀರ್ಥಂಕರು ಬಹುಶಃ ಇದರ ಮೇಲೆ, ನಂತರ ನೇಮಿನಾಥ ತೀರ್ಥಂಕರರ ಇಕ್ಕೆಲಗಳಲ್ಲಿ ಚಾಮರಧಾರಿಗಳನ್ನು ಹಾಗೂ ಇನ್ನೂ ಇತರ ತೀರ್ಥಂಕರ ಶಿಲ್ಪಗಳನ್ನು ಕಾಣ್ತೀವಿ. ಅದಲ್ಲದೆ ಇಕ್ಕೆಲಗಳಲ್ಲಿ ಇಲ್ಲಿ ಹಾಗೂ ಇಲ್ಲಿ ಎಡಬಲಗಳಲ್ಲಿ ವಿಶಿಷ್ಟವಾದಂಥ ಭಕ್ತರು ಅಥವಾ ಶ್ರಾವಕರು ಅಥವಾ ಸಖ ಸಖಿಯರು ಹಾಗೂ ಅವರ ನೃತ್ಯ ಭಂಗಿಯಲ್ಲಿ ಇರ್ತಕ್ಕಂಥದ್ದು ಇನ್ನೂ ಹಲವಾರು ರೀತಿಯ ಶಿಲ್ಪವನ್ನು ನಾವಿಲ್ಲಿ ಕಾಣಬಹುದು. ಎಲ್ಲರಿಗೂ ನಮಸ್ಕಾರ. ಜೈ ಜೈನ.